ಗೋಡೆಲ್ ಕಣವ. ಇದೇ ಮತ್ತೆ ಸುಮ್ಮನೆ ಇರವ.
ಸೇರ್ಕೊಂಡ್ಬಿಟ್ಟದೆ.
ಆ ಕಡೆ
ಆ ಕಡೆ ಜಾಗ ಇಲ್ಲ.
ಸುಮ್ಮನೆ ಏ ಇಡೇ ಮರ್ಚ.
ಈ ಕಡೆ ಜಾಗ ಮಾತ್ರನಾ?
ಇಲ್ಲಿಂದ ಇಲ್ಲಿಗಿರ್ಬೇಕು, ಇಲ್ಲಿ ಇಲ್ಲಿ ಸೇರ್ಕೊಂಡೋದು ಇಲ್ಲಿಗೆ.
ಹಾಂ, ಅಂದರೆ ಹಿಂಗೆ ಜಾಗ ಇರಲ್ಲ, ಇಲ್ಲಿಗೆ ಹೋಗಿದ್ರೆ ಇಲ್ಲೇ ಇರ್ತದೆ.
ಅದೇ ಇಲ್ಲಿಂದ ಹಿಂಗೆ ಹಿಂಗದೆ ಹಿಂಗೆ ಗೋಮ
ಏ ಇಷ್ಟುದ್ದ ಬತ್ತು ಕಣಪ್ಪ.
ಆಯ್ತಾ?
ಗೋಮದೆ. ಹಾಂ,
ಅಲ್ಲ, ಇಲ್ಲಿ ಇಷ್ಟುದ್ದ ಬತ್ತು, ಮಳೆ ಬತ್ತಲ್ಲ, ಮಳೆ ಬಂದ್ಮೇಲೆ ಒಳ್ಳಿಕೊಂಡೋಯ್ತು.
ಹ್ಞೂ ಹ್ಞೂ ಹ್ಞೂ
ಗೋಮ್ ಗೋಮ್ ಇಷ್ಟು ಇಷ್ಟು ನೇರದೊಳಗೆ ಸೇರ್ಕೊಂಡದ್.
ಟಾರ್ಚ್ ಆಯ್ತಾ?
ಅದೇ
ಹಾಂ, ಅದೇ ಅದೇ.
ವಾಡೆ ಮಾಡಿದ.
ಬರ್ಜಿ. ಇನ್ನೊಂದು ಐಡಿ ಆಯ್ತಾ?
ಇನ್ನೊಂದು ಏಣಿ ಅವ್ರದ್ದಿಲ್ವ ಚಿಕ್ಕದು?
ಎತ್ಕೊಬನ್ನಿ ಯಾವ್ದು ಒಟ್ಟಿಗೆ ಪಕ್ಕದಲ್ಲಿ ಹಾಕೊಳಕ್ಕೆ.
ಚಿಕ್ಕದು ಚಿಕ್ಕದು ಎತ್ಕೋಬೇಕು. ಹಾಂ ಹಾಂ, ಯಾರ್ಯಾರು?
ಓಡು ಓಡು. ಅದೇ ನೋಡಿ, ಈ ಗಂಟೆ ಇರಬೇಕು ಜಾಗ.
ಸುತ್ತಿ ಹೊಡೆಯಕ್ಕಾಗಲ್ಲ, ಇಟ್ಕೆ ಹೊಡೆದೈತದೆ. ಚೂರ್ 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 ಇರ್ತೈತದೆ.
ಹಾಕು.
ಸೈಲೆಂಟಾಗಿ ಹಿಡಿಬೇಕೀಗ.
ಇಲ್ಲ ಇಲ್ಲ, ಎರಡು ಎರಡು.
ಚಂದ್ರ, ಚಿಕ್ಕಾರ ಯಾವ್ದನ
ಚಿಕ್ಕರ್ ಇಲ್ವೇನಕ್ಕ?
ಕೊಡೋದಮ್ಮ ಅದು.
ಏ ಒಂದ್ ಇಲಿಡಿ ಯಾರು ತಗೊಬಲ್ಲ, ಒಂದ್ ಇಲಿಡಿ ಯಾರೇ ಕುಮಾರಸ್ವಾಮಿ ಬಂದಾಗ
ಹಾಂ ಹಾಂ, ಚಿಕ್ಕರಿ ಚಿಕ್ಕರಿ ಎದ್ಬಿಟ್ಟಿದ್ರೆ ಮಿಣಿಗೊಳಗೆ ಸರ್ ಹೋಗೋದು.
ಕುಮಾರಸ್ವಾಮಿ ಬಂದಾಗ ನಿಂಗೆ ಕೊಟ್ರು ನೋಡಿ ನಮ್ಮ ತಾತ ಇಲಿ ಹಿಡಿಯಾರ ನರಸಿಂಹ ಬೈದಾಬಿಟ್ಟ.
ಬಾಕ್ಲಾಕವ್ರಲ್ಲ.
ಅಲ್ಲ,
ಗಡಿನ ಜಾಗ.
ಇಲ್ಲಿ ಏನೋ ಮಾಕ್ಲಿ ಬೇರೆ ಮಾಕ್. ಆ ಮಳೆ ಜೋರ ಬತ್ತಲ್ಲಪ್ಪ, ಅಲ್ಲೇ ಇತ್ತು, ಇಲ್ಲೇ ನಿಂತಿದ್ವು.
ಹಾಂ ಹಾಂ
ಆ ಇಲ್ಲಿ ಜಾಸ್ತಿ ಹೆವಿ ಆದಾಗ ಇಲ್ಲಿ ನಿಂತ್ಕೊಂಡು ಅಲ್ಲಿ ಒಳಕೊಂಡೋತಿ.
ಹಾಂ.
ಅಲ್ಲೇ ಇತ್ತು. ನಿನ್ ತಲೆ ಹಾಕಿರ್ತವೆ, ಬಂದು ತಲೆ ಹಾಕೊಂಡು ನಿಂತಿತ್ತು ನೋಡ್ಕೊಂಡು. ಸರಿ.
ಸರ್ ಸರ್
ಯಾಕೋ?
ಅದಲ್ಲ.
ಅವನ ಕೈ ಕಾಲು ಇಲ್ಲ, ಕುತ್ಕೊಳ್ಳಿ.
ಹೇಳು, ಅದೇ ಲಾಸ್ಟ್ ಗಡಿಪಾರ ಅಂತ. ಅಲ್ಲೇ ಗಡಿಪಾರ್ ಇರೋದು ಅದು. ಗಡಿಪಾರ್ ಇರೋದು ಅಲ್ಲೇ ಅದು. ಲಾಸ್ಟ್ ಗಡಿಪಾರ್ ಅದು, ಎಂಟ್ರಿಂಗ್ ಅದು.
ಅಲ್ಲಿ ಅಲ್ಲಿ ತೆಗಿನಲ್ಲ ಮುತ್ತ ನೋಡ್ದಿಲ್ಲ ಮುತ್ತ ಇಲ್ಲ ಮುತ್ತ ಅಲ್ಲಿ.
ಇದು ಎಲ್ಲಿ ಇಲ್ಲಿಗೆ ಲಾಸ್ಟ್ ಮತ್ತ?
ಹಾ, ಅದು ಗೋಡೆ ಪ್ಯಾಕಿಂಗ್ ಮಾಡ್ಲಿಲ್ಲ ಅದನ್ನ. ಅಲ್ಗೋಗು ಅಲ್ಲಿಗೆ.
ಕಾಣಿಸ್ತಾ ಇಲ್ಲ ಅದು.
ಹಾ, ಗೋಡೆ ಪ್ಯಾಕಿಂಗ್ ಮಾಡ್ಲಿಲ್ಲ.
ಅದು ಬೇರೆ ಕಾಣಿಸ್ತಾ ಇಲ್ಲ.
ಆ ಕಡೆ ಬೇಕಿಲ್ಲಯ್ಯ.
ಸ್ನಾನ ಮಾಡ್ಕೊಂಡು ಸುಮ್ಮನಿರೋ ಇಲ್ಲಿ ಬೇಕಾದ್ರೆ ನಿಂಗೆ ಬಿಸ್ಬಿಡೋ ಕೂಡ ಉಯ್ಕೋತಾನೆ.
ಸಿಂಗ್ ಸಿಂಗಲ್ ಹಚ್ಬೇಕು, ಅಷ್ಟಪ್ಪ ಹಚ್ಕೊಂಡ್ರೆ ಆಗಲ್ಲ ಪೇಪರ್ ಅದು.
ನಂಗೆ ಬಿಡ್ನಲ್ಲ.
ಹಲೋ
ಹೇಳಿ ಹಿಡ್ಕೊಬಣ.
ಹಲೋ ಹಲೋ, ಹಾಂ ಬರ್ತಾಯಿದ್ದೀನಿ ಬರ್ತಾಯಿದ್ದೀನಿ ರೀ, ಬರ್ತಾಯಿದ್ದೀನಿ ರೀ, ಹಿಡಿತಾ ಇದ್ದೀನಿ. ಆ ಒಂದು ಬಂದೆ.
ನಿಧಾನ ನಿಧಾನ.
ಸರಿಯಾಗದೆ ಅಂತ
ನಾವು ಗೋವಿನಗರ ಒಳ್ಳೆ ಕಾಣಿಸ್ತಾ ಅಲ್ವಾ? ಅದೇ ಗೋವಿನಗರ ನೋಡಲ್ಲಿ ಸರಿನಾ? ಒಂದು ಜಡ್ಕೊಂತರ್ಲಿಲ್ವೋ?
ಹಾಂ, ಎಷ್ಟು ಕಷ್ಟ ಕೊಟ್ಟ ನೀನು ಬರೋಕ್ಕೆ.
ಅಲ್ಲಿ ಗೋವಿನಗರ
ಹಾಂ
ನೋಡ, ಅಲ್ಲಿ ಹತ್ತಿಂದ ಒಳಗೆ ಹೋಗೈತೆ ಗೋವಿನ.
ನೋಡಿ ಹೆಂಗವನೆ, ಸಕ್ಕದ ಅವನೇ ಬ್ರೌನಲ್ಲಿ.
ಹಾಂ, ಅಲ್ಲಲ್ಲ, ಅಲ್ಲೇ ಬಿಟ್ಬಿಟ್ಟದಿ.
ಸ್ನೇಹಿತರೆ, ಮನೆಗಳಲ್ಲಿ ಏನಾದರೂ ಹೆಚ್ಚಾಗಿ ಇಲಿಗಳು ಕಂಡಾಗ, ಹಾವು ಈ ಗೋಡೆಗಳ ಮೇಲೆ ಒಂದು ಬಿಲ ಕಂಡಾಗ ಆದಷ್ಟು ನೀವು ಇಲಿಗಳನ್ನ ಕಂಟ್ರೋಲ್ ಮಾಡಬೇಕು. ತಾನಾಗೆ ಹಾವು ಕಂಟ್ರೋಲ್ ಆಯ್ತದೆ.
ಅದೇ ಎಲ್ಲಾರ ದೂರ ಇರ್ಬೇಕು ಕಣ್ಣು ಕಾಣ್ದಂಗೆ. ನಮ್ಗೆಲ್ಲ ಕಣ್ಗೆಲ್ಲ ಕಣ್ಣ ಕಣ್ಣು ಕಾಣ್ದಂಗೆ ಇರೋಬಿಟ್ರು ಕಣ್ಣು ಮನೆ ಮಕ್ಳ ಮೇಲೆ ಇರೋ ತಕ್ಕೋತದಲ್ಲ ಎದುರ್ಸಕ್ ನಮ್ಮೆಲ್ಲ.
ಕಣ್ಣು ಕಾಣದಿರಂಗೆ ಇಲಿ ಮಾಡ್ಕೋಬೇಕಣಮ್ಮ ನೀನು.
ಹಾ
ಕಣ್ಣು ಕಾಣದಿರಂಗೆ ಇಲಿಗಳನ್ನ ಓಡಿಸ್ಬೇಕು.
ಹಾ
ಮನೇಲಿ ಇಲಿ ಇದ್ದರೆ ಈ ಬಂದೇ ಬರ್ತದೆ.
ಹಾ
ನೀವು ಆದಷ್ಟು ಈ ಗೋಡೆನ ಕಟ್ಟಿ ನೀಟಾಗಿ ಪ್ಲಾಸ್ಟಿಂಗ್ ಮಾಡಬೇಕು.
ಹಾ.
ಅಲ್ಲೇ ಅಲ್ಲೇ ಅದಕ್ಕೆ ಅಲ್ಲೇ ಅದನ್ನಾರ ಸೀದಾ.
ಹ್ಞೂ ಇದೆಯಾ ನೀನು? ಸಖತ್ತಾಗಿದೆಯಾ? ಏಯ್ ಕಚ್ಬೇಡ.
ಅವ್ರು ಅದನ್ನ ಮಾಡ್ಕೊತಾರೆ, ಬೇಡ ಬೇಡ.
ಆಯಿತು, ಕ್ಲೋಸ್. ಹ್ಞೂ, ಯಾರ ಮನೆ? ನಿಮ್ಮದೇನ ಮನೆ? ಹಾಂ ಸ್ನೇಹಿತರೆ, ರಾಮನಗರ ನಮ್ಮ ramadevara Betta ಪೂಜಾರ ದೊಡ್ಡಿ ನಮ್ಮ ಸ್ನೇಹಿತರ ಮನೆ ಕೂಡ ಇದೆ. ಆದಷ್ಟು ಈ ಥರ ಎಲ್ಲ ಒಂದು ಮನೆಗಳ ಹತ್ರ ಇದ್ದಾಗ ಸೇಫಾಗಿರಿ, ಹುಷಾರಾಗಿರಿ ಮತ್ತು ನೀಟಾಗಿ ಇಟ್ಕೊಳ್ಳಿ.
ಖುಷಿ ಆಯ್ತಪ್ಪ
ಆಯ್ತಾ?
ಮಾತಾಡೋಣ
ಅಲ್ಲ, ಖುಷಿ ಆಯ್ತಪ್ಪ
ನೀವು ಮನೆಯವರೇನಾ?
ಅನ್ನೋದೇ ಮಾತಾಡಿ.
ನೀವು ಮನೆಯವರೇನಾ?
ಅಲ್ಲ, ಖುಷಿ ಆಯ್ತು. ಸದ್ಯ ಇಷ್ಟು ಹಿಡಿದು ದೇವ್ರನ್ನ ಮುಂದಕ್ಕೆ ಇದು ದೂರ ಬಿಡಪ್ಪ, ಮಕ್ಳು ಮರಿಗಳಿರ್ತವೆ, ದೂರ ಬಿಡಿ. ಏನ್ ದಯವಿಟ್ಟು ಏನ್ ಕೇಳ್ಕೊಳಲ್ಲ.
ಇಲ್ಲೆಲ್ಲ ಬಿಡಲ್ಲ ಬಿಡೋರು.
ನಿನ್ನೆ ಒಂದ್ ಒಂದ್ ತಿಂಗಳಲ್ಲಿ ಬಂದಿತ್ತು ಮನೆಗೆ,
ಮಲಗ್ಬಿಡು ಹೇಳ್ತಿ, ಮಲ್ಗಿ.
ಇವ್ರೇನು ಇವ್ರೇನು
ಒಂದ್ ಐನಾರು ಬಿಟ್ರು.
ನೋಡಿ, ಹಾವುಗಳು ನಾವು
ಇಲ್ಲೆಲ್ಲ ಬಿಡಲ್ಲ ಅವರು.
ಹಾ
ಎಷ್ಟೇ ದೂರ ಬಿಟ್ಟರು
ಇರ ಮಲಗ್ಬಿಡ್ಲಿ.
ಹಾ ಹಾ
ಈ ಹಾವು ರಿಟರ್ನ್ ಬರಲ್ಲ. ನೀವು ಇದೇ ಥರ ಕ್ಲೀನಾಗಿ ಗಲೀಜಾಗಿ ಇಟ್ಕೊಂಡ್ರೆ ಹಾವುಗಳು ಬೇರೆ ಹಾವುಗಳು ಬರ್ತವೆ.
ಹ್ಮ್ ಹ್ಮ್
ಈಗ ನಾನು ಇದನ್ನ ದೂರನೇ ಬಿಡ್ತೀನಿ ಅಂದ್ಕೊಳ್ಳಿ, ಇಲಿ ಆಹಾರ ಅಂತ ಈಗ ನಾವೇ ನೋಡಿ ಒಂದು ಬೆಳೆ ಬೆಳಿಬೇಕಾದ್ರೆ ಎಷ್ಟು ಕಷ್ಟಪಡ್ತೀವಿ, ಅದು ಹಂಗೇನೆ ಒಂದು ಇಲಿ ಇದ್ದಾಗ ಅಲ್ಲಿ ಬಂದೇ ಬರ್ತದೆ.
ಹ್ಮ್ ಸತ್ಯ. ಹೌದು ಹೌದು, ಮೇವ್ ಹಾಕಿ ಕಲೆ ಕಿತ್ತ. ಹ್ಮ್ ಹ್ಮ್
ಇದೆಲ್ಲ ಅಂದ್ರೆ ಕೊಳಕ್ ಮಂಡ್ಲ ಬರ್ತದೆ, ಹೆಬ್ಬಾವು ಬರ್ತದೆ, ಕಟ್ಟಾವು ಬರ್ತದೆ.
ಹ್ಮ್ ಹ್ಮ್ ಹ್ಮ್
ನೀವು ನೀಟಾಗಿ ಇಟ್ಕೊಂಡ್ರೆ ಹಾವುಗಳು ಬರಲ್ಲ ಆ ಜಾಗದಲ್ಲಿ. ಓಕೆನಾ?
ಇಲಿಗಳೆಲ್ಲ ಸಾರೇಲಿ ಇಲಿಗಳು ಇಲ್ವಲ್ಲ.
ಹಾಂ ಸರಿ ಸ್ನೇಹಿತರೆ, ಪ್ಯಾಕ್ ಆಯಿತು. ಮತ್ತು ಇವ್ರಿಗೆ ಆದಂಥ ಒಂದು ಸೂಟೇಬಲ್ ನೇಚರ್ಗೆ ಇದನ್ನು ರಿಲೀಸ್ ಮಾಡ್ಬಿಡೋಣ. ಎಲ್ಲರಿಗೂ ಲವ್ you. ಜಯ ಆಂಜನೇಯ. ನೀರು ಇಲ್ಲಿ ಬರ್ತದಾ
ತೊಳ್ಕೊಳಪ್ಪ.
ಸ್ನೇಹಿತರೆ? ನಮ್ಮ ಪೂಜಾರ್ ದೊಡ್ಡಿಯಲ್ಲಿ ರಕ್ಷಣೆ ಮಾಡಿದಂಥ ಒಂದು ಮನೆಯ ಮೇಲೆ ಏನು ವಸ್ಕ ವಾಸ್ಕಲ್ಲಿರ್ತದೆ, ಆ ಗೋಡೆ ಮೇಲೆ ಇತ್ತಂತ ತುಂಬ ರಿಸ್ಕ್ ತಗೊಂಡು ಸ್ನೇಹಿತರೆ ಹಾವನ್ನ ಸಂರಕ್ಷಣೆ ಮಾಡೋಕ್ಕೆ. ಯಾಕೆ ಅಂತ ಅಂದರೆ ಅವ್ರು ಹೋಗಿದ ಕೂಡಲೇ ಹೇಳಿದ ಒಂದೇ, ನಾನು ತುಂಬ ಮಕ್ಕಳಿದ್ದಾರೆ ಸರ್ ನಮ್ಮ ಮನೇಲಿ, ಏನಾನ ಮಾಡಿ ಈ ಹಾವನ್ನ ಹಿಡಿದು ಬಿಡಿ ನೀವು, ಯಾಕಂದ್ರೆ ನಮ್ಗೆ ತುಂಬ ಭಯ ಆಗ್ತೈತೆ, ಮನೇಲಿ ಇರೋಕ್ಕಾಗ್ತಾಯಿಲ್ಲ ನಾವು, ಅಷ್ಟು ಭಯ ಆಗ್ತೈತೆ ಅಂತ ಹೇಳಿದಾಗ ನಾನು ಡಿಸಿಷನ್ ತೊಗೊಂಡೆ ಅಂತ ಅಂದರೆ, ಇಲ್ಲ ಇದನ್ನು ಇಲ್ಲಿದ್ದರೆ ಇದನ್ನು ಹಿಡಿಲೇಬೇಕು ಅಂತ ತುಂಬ ರಿಸ್ಕ್ ತಗೊಂಡು ಈ ಹಾವನ್ನ ಹಿಡ್ದಿದ್ರು. ನೀವು ಕೂಡ ವೀಡಿಯೋ ನೋಡಿದ್ರಿ, ಆ ವಿಡಿಯೋದಲ್ಲಿ ನಿಮ್ಗೆ ಹೇಗನ್ನಿಸ್ತು ಹಿಡ್ದಿದ್ದು, ಏನನ್ನ ಹೇಳಬೇಕು ಅಂತ ಅಂದರೆ ನೀವು ಕಮೆಂಟ್ ಬಾಕ್ಸಲ್ಲಿ ನನಗೆ ಕಮೆಂಟ್ ಮಾಡೋ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ಜಯ ಆಂಜನೇಯ.